ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಎಲ್ಲರ ಚಿತ್ತ ಧರ್ಮಸ್ಥಳದ ಆ ಕೇಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದರ ಕಡೆಗೆ ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ಪ್ರತಿದಿನ ಕೂಡ Newsbit live ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಕ್ಷಣದ ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸುವ ಕೆಲಸಗಳನ್ನ ಕೂಡ ಮಾಡ್ತಿದ್ದೀವಿ. ಪ್ರಮುಖವಾಗಿ ಎಲ್ಲರಿಗೂ ಕೂಡ ಬಹುದೊಡ್ಡ ಪ್ರಶ್ನೆ ಇರೋದು, ಅನಾಮಿಕ ತೋರಿಸಿರುವ ಹದಿಮೂರು ಜಾಗದಲ್ಲೂ ಕೂಡ ಏನೂ ಸಿಗ್ಲೇ ಇಲ್ಲ. ಮೋಸ್ಟ್ಲಿ ಉತ್ಖನನ ಕಾರ್ಯ ಸ್ಟಾಪ್ ಆಗಬಹುದು. ಅನಾಮಿಕ ವ್ಯಕ್ತಿ ಹೇಳಿರುವಂತಹ ಕಥೆಗಳು ಅಥವಾ ಆರೋಪಗಳು ಎಲ್ಲವೂ ಕೂಡ ಸುಳ್ಳಾಗಿರಬಹುದು, ಆತನೇ ಸುಳ್ಳು ಅನ್ನುವಂತಹ ವಿಚಾರಗಳನ್ನ ಬಹುತೇಕರು ಡಿಸೈಡ್ ಮಾಡ್ಬಿಟ್ಟಿದ್ದೀರಿ. ಬಟ್ ವಾಸ್ತವ ಪರಿಸ್ಥಿತಿ ಹಾಗೆ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಇಲ್ಲ ಅನ್ನುವಂತಹ ಉತ್ತರ ಸಿಗ್ತಾ ಇದೆ. ಕಾರಣ, ಉತ್ಖನನ ಕಾರ್ಯ ಸ್ಟಾಪ್ ಆಗಲ್ವಂತೆ, ಬದಲಾಗಿ ಮುಂದುವರಿಸಲಾಗುತ್ತೆ. ನಾವೆಲ್ಲ ಅಂದ್ಕೊಂಡಿದ್ವಿ ಹದಿನಾರು ಹದಿನೇಳು ಸ್ಪಾಟ್ಗಳನ್ನ ಮಾತ್ರ ಆತ ಗುರುತು ಮಾಡಿದ್ದಾನೆ ಅಂತ. ಬಟ್ ಖಂಡಿತ ಅಲ್ಲ, ಮುಂದುವರೆದು ಮೂವತ್ತು ಸ್ಪಾಟ್ಗಳನ್ನ ಆತ ಗುರುತು ಮಾಡಿದ್ದಾನೆ ಅನ್ನುವಂಥ ಸ್ಫೋಟಕ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಪ್ರಮುಖವಾಗಿ ನೇತ್ರಾವತಿ ಸ್ನಾನಘಟ್ಟ ಆಯ್ತು, ಕಾಡಂಚಾಯ್ತು, ಈಗ ನೇರವಾಗಿ ದೇವಸ್ಥಾನದ ಆವರಣದ ಒಳಗಡೆ ಅನಾಮಿಕ ವ್ಯಕ್ತಿ ಅವನ್ನ ಗುರುತು ಮಾಡಿದ್ದಾನೆ ಅನ್ನುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿ Newsbit live ಲಭ್ಯವಾಗಿದೆ. ಹಾಗಾದ್ರೆ ಏನಾಗ್ತಾ ಇದೆ ಈ ಪ್ರಕರಣದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ಈ ಎಪಿಸೋಡ್ ಅನ್ನ ನೋಡಿ. ವೀಕ್ಷಕರೇ, ಧರ್ಮಸ್ಥಳ ಗ್ರಾಮದಲ್ಲಿ ಜುಲೈ ನಾಲ್ಕನೇ ತಾರೀಕು ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ಬಳಿಕ ಆ ನಂತರ ದೊಡ್ಡ ಮಟ್ಟದ ವಿರೋಧ ಆರೋಪಗಳು ಕೇಳೋದಕ್ಕೆ ಸಿಕ್ಕ ಬಳಿಕ ಸರ್ಕಾರನೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I ಟಿಯನ್ನ ರಚನೆ ಮಾಡಿತು. ಎಸ್ I T ಏನು ರಚನೆಯಾಯಿತು, ರಚನೆಯಾಗಿ ಅಧಿಕೃತವಾಗಿ ತನಿಖೆ ಪ್ರಾರಂಭ ಆಗಿ ಇಲ್ಲಿಗೆ ಹದಿನೈದು ಹದಿನಾರು ಹದಿನೇಳು ದಿನಗಳು ಕಳೆದು ಹೋಗಿದೆ. ಹದಿಮೂರು ಗುಂಡಿ ಹದಿಮೂರು ದಿನಗಳ ಸತತ ಕಾರ್ಯಾಚರಣೆ ಕೂಡ ಸ್ಥಳದಲ್ಲಾಯಿತು. ಬಟ್ ಆ ಹದಿಮೂರು ಗುಂಡಿಗಳ ಪೈಕಿ ಆರನೇ ಸ್ಪಾಟ್ ಬಿಟ್ರೆ ಬೇರೆ ಎಲ್ಲೂ ಏನೂ ಕೂಡ ಸಿಗ್ಲೇ ಇಲ್ಲ ಅನ್ನುವಂತಹ ವಿಚಾರಗಳು ಕೂಡ ಸದ್ಯ ಮುನ್ನೆಲೆಗೆ ಬಂತು. ಹಾಗಾಗಿ ಯಾವಾಗ ಎಲ್ಲೂ ಏನೂ ಕೂಡ ಸಿಗ್ಲೇ ಇಲ್ಲ ಅನ್ನುವಂಥ ವಿಚಾರಗಳು ಕೇಳೋದಕ್ಕೆ ಸಿಕ್ತೋ ಆಗ ಬಹುತೇಕರು ಡಿಸೈಡ್ ಮಾಡ್ಬಿಟ್ರು, ಅನಾಮಿಕ ವ್ಯಕ್ತಿನೇ ಸುಳ್ಳು ಹೇಳ್ತಾ ಇರಬಹುದು, ಆತ ಸುಖ ಸುಮ್ಮನೆ ಆರೋಪಗಳನ್ನ ಮಾಡ್ತಾ ಇರಬಹುದು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವ ಪ್ರಯತ್ನಗಳಾಗಿರಬಹುದು, ಆತನ ಹಿಂದೆ ಇನ್ಯಾರೋ ಇರಬಹುದು, ಕುಮ್ಮಕ್ಕಗಳನ್ನ ಕೊಟ್ಟಿರಬಹುದು ಅನ್ನುವಂತಹ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನ ಹುಟ್ಟು ಹಾಕ್ತು. ಆದ್ರೆ ಈಗ ಅಟ್ ಪ್ರೆಸೆಂಟ್ ವಾಸ್ತವ ಪರಿಸ್ಥಿತಿ ಏನು? ಎಸ್ I T ಅಧಿಕಾರಿಗಳ ತನಿಖೆ ಹೇಗೆ ಸಾಗ್ತಾ ಇದೆ? ಹದಿಮೂರು ಸ್ಪಾಟ್ಗಳಿಗೆ ಉತ್ಖನನ ಕಾರ್ಯ ಸ್ಟಾಪ್ ಆಗ್ಬಿಡುತ್ತಾ? ಎಲ್ಲವೂ ಕೂಡ ತನಿಖೆ ಮುಕ್ತಾಯ ಆಗ್ಬಿಡುತ್ತಾ? ಇಂಥ ಚರ್ಚೆಗಳು ಆಗ್ತಾ ಇದ್ದಂತ ಹೊತ್ತಲ್ಲೇ ಈ ಎಸ್ I T ಉನ್ನತ ಮೂಲಗಳಿಂದಲೇ ಒಂದಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅನಾಮಿಕ ವ್ಯಕ್ತಿ ಗುರುತು ಮಾಡಿರೋದು ಜಸ್ಟ್ ಹದಿಮೂರು ಅಥವಾ ಹದಿನಾರು ಹದಿನೇಳು ಅಂತ ಹೇಳ್ತಾ ಇದ್ವಲ್ಲ, ಅಷ್ಟೇ ಜಾಗ ಅಲ್ಲ, ಬದಲಾಗಿ ಆತ ಮೂವತ್ತು ಸ್ಥಳಗಳನ್ನ ಗುರುತು ಮಾಡಿದ್ದಾನೆ ಅನ್ನುವಂತಹ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ.
ಆ ಮೂವತ್ತು ಸ್ಥಳಗಳು ಓಕೆ ಬಿಡಪ್ಪ, ಅಲ್ಲೆಲ್ಲ ತೋರಿಸಿರಬಹುದು, ಅಲ್ಲೂ ಕೂಡ ಉತ್ಖನನ ಕಾರ್ಯ ಮಾಡಿ ನೋಡ್ಬಿಡ್ಲಿ ಬಿಡು, ಅಲ್ಲೇನಾದ್ರೂ ಸಿಕ್ಕರೆ ಅದ್ರ ಬಗ್ಗೆ ತನಿಖೆ ಆಗ್ಲಿ ಬಿಡಿ ಅಂತ ಹೇಳಕ್ಕಾಗಲ್ಲ. ಕಾರಣ ಆತ ಗುರುತು ಮಾಡಿರುವಂತಹ ಸ್ಥಳನೇ ಈಗ ಬಹಳ ಇಂಪಾರ್ಟೆಂಟ್ ಆಗಿದೆ. ಕಾರಣ ಇಷ್ಟು ದಿನಗಳ ಕಾಲ ಆ ಅನಾಮಿಕ ವ್ಯಕ್ತಿ ತೋರಿಸ್ತಾ ಇದ್ದಂತಹ ಜಾಗಗಳೆಲ್ಲವೂ ಕೂಡ ಈ ನೇತ್ರಾವತಿ ಸ್ನಾನ ಘಟ್ಟ ಜೊತೆಗೆ ಕಾಡಂಚು, ಆ ಹೆದ್ದಾರಿ ಪಕ್ಕದಲ್ಲಿ ಆ ಬಂಗ್ಲಾಗುಡ್ಡ ಪ್ರದೇಶದಲ್ಲೂ ಕೂಡ ಒಂದು ಅಸ್ಥಿ ಪಂಜರ ಸಿಕ್ತು ಅಂತ ಹೇಳಲಾಯಿತು. ಸೊ ಇಷ್ಟೆಲ್ಲ ಬೆಳವಣಿಗೆಗಳು ಅಥವಾ ಇಷ್ಟೆಲ್ಲ ಸ್ಥಳಗಳು ಗುರುತಾಗಿದ್ದು ಕೂಡ ಈ ನೇತ್ರಾವತಿ ಸ್ನಾನ ಘಟ್ಟದಿಂದ ಈ ಕಡೆ. ಬಟ್ ಈಗ ನೇರವಾಗಿ ಈ ಅನಾಮಿಕ ವ್ಯಕ್ತಿ ಆ ದೇವಸ್ಥಾನದ ಆವರಣದ ಒಳಗಡೆನೆ ಒಂದಷ್ಟು ಸ್ಥಳಗಳನ್ನ ಗುರುತು ಮಾಡಿದ್ದಾನೆ ಅನ್ನೋದು ಬಹಳ ಆತಂಕಕಾರಿ ವಿಚಾರ. ಪ್ರಮುಖವಾಗಿ ಈ ದೇವಸ್ಥಾನದ ಆವರಣ, ಆ ಪ್ರಮುಖವಾಗಿ ಆಡಳಿತ ಮಂಡಳಿ ಇರುತ್ತಲ್ವಾ, ಆ ಭಾಗದಲ್ಲೂ ಕೂಡ ನಾನು ಶವಗಳನ್ನ ಹೂತ್ ಹಾಕಿದ್ದೀನಿ ಅಂತ ಆತ ಸ್ಥಳಗಳನ್ನ ಗುರುತು ಮಾಡಿರೋದ್ರಿಂದ ಸಹಜವಾಗಿ ಒಂದಷ್ಟು ಆತಂಕ, ಕೋಪ, ಆರೋಪ ಅಥವಾ ಆಕ್ರೋಶ ಕೆಲವು ಕಡೆ ಕೇಳೋದಕ್ಕೆ ಸಿಗ್ತಾ ಇದೆ. ಕಾರಣ ದೇವಸ್ಥಾನನೂ ಬಿಡ್ತಾ ಇಲ್ಲ, ಆವರಣನ ಕೂಡ ಇವ ಟಾರ್ಗೆಟ್ ಮಾಡ್ತಿದ್ದಾನಲ್ಲ, ಅಲ್ಲೂ ಕೂಡ ಸ್ಥಳಗಳನ್ನ ಗುರುತು ಮಾಡಿದ್ದಾನಲ್ಲ. ಈಗ ಎಸ್ ಐ ಟಿ ಅಧಿಕಾರಿಗಳು ಹಾಗಾದ್ರೆ ದೇವಸ್ಥಾನದ ಆವರಣಕ್ಕೂ ಎಂಟ್ರಿ ಕೊಟ್ಬಿಡ್ತಾರಾ? ಅಲ್ಲೂ ಕೂಡ ಉತ್ಖನನ ಕಾರ್ಯ ಆಗ್ಬಿಡುತ್ತಾ? ಆತ ಹೇಳ್ದಂಗೆ ಕೇಳಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳಿದ್ದಾರಾ? ಇಂಥ ಅನೇಕ ಪ್ರಶ್ನೆಗಳು ಈ ಕ್ಷಣಕ್ಕೂ ಕೂಡ ಈ ಬೆಳವಣಿಗೆಯಿಂದ ಕಾಡ್ತಾ ಇದೆ. ಪ್ರಮುಖವಾಗಿ ಈ ಮೂವತ್ತು ಸ್ಥಳಗಳ ಪೈಕಿ ದೇವಸ್ಥಾನದ ಆವರಣದ ಒಳಗಡೆ ಆತ ಎಂಟ್ರಿ ಕೊಟ್ಟ ಅಂತ ಹೇಳ್ತಾ ಇದ್ವಲ್ಲ, ಹಾಗಾದ್ರೆ ಎಲ್ಲಿ ದೇವಸ್ಥಾನದ ಆವರಣದಲ್ಲಿ ಪರ್ಟಿಕ್ಯುಲರ್ ಆಗಿ ಆತ ಜಾಗ ಗುರುತು ಮಾಡಿದ್ದಾನೆ ಅನ್ನೋದು ನಿಮ್ಮ ಪ್ರಶ್ನೆ. ಆದ್ರೆ ಪ್ರಮುಖವಾಗಿ ದೇವಸ್ಥಾನದ ಆವರಣದ ಒಳಗಡೆ ಇರುವಂತಹ ಗೋದಾವರಿ ಕಾವೇರಿ ಅತಿಥಿ ಗೃಹ, ಆ ಅಕ್ಕಪಕ್ಕದಲ್ಲೂ ಕೂಡ ಒಂದಷ್ಟು ಸ್ಥಳಗಳನ್ನ ಈತ ಗುರುತು ಮಾಡಿದ್ದಾನೆ. ಹಾಗಾಗಿ ಈಗ ದೇವಸ್ಥಾನದ ಆವರಣದ ಒಳಗಡೆ ಇದ್ದಂತಹ ಅತಿಥಿ ಗೃಹದ ಬುಡಕ್ಕೂ ಕೂಡ ಈಗ ಅನಾಮಿಕ ವ್ಯಕ್ತಿ ಕೈ ಹಾಕಿರೋದು ಅನೇಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಈಗ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಹೆಂಗ್ ಸಾಗುತ್ತೆ? ಹಿರಿಯ ಅಧಿಕಾರಿ ಓಕೆ ಉತ್ಖನನ ಮಾಡ್ಬಿಡಿ ಅಂತ ಹೇಳಿ ತಾಕೀತು ಮಾಡ್ಬಿಟ್ರೆ ಎಸ್ ಐ ಟಿ ಅಧಿಕಾರಿಗಳು ಆ ಜಾಗದಲ್ಲೂ ಕೂಡ ಉತ್ಖನನ ಮಾಡೋದಕ್ಕೆ ಮುಂದಾಗಬಹುದು ಅನ್ನುವಂಥ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತು, ಈಗ ಒಂದು ಸಾರಿ ಆರೋಪಗಳು ಬಂದ್ಬಿಟ್ಟಿದೆ, ಅದು ದೇವಸ್ಥಾನದ ಬಗ್ಗೆ ಆತ ಆರೋಪ ಮಾಡ್ತಿದ್ದಾನೆ, ಆ ಧರ್ಮಸ್ಥಳದ ಬಗ್ಗೆ ಆರೋಪ ಮಾಡ್ತಿದ್ದಾನೆ, ಆ ಪವಿತ್ರ ನೆಲದ ಬಗ್ಗೆ ಇಷ್ಟೆಲ್ಲ ಆರೋಪಗಳು ಕೇಳೋದಕ್ಕೆ ಸಿಕ್ಕಿದೆ. ಒಂದು ಸಾರಿ ಕ್ಲಿಯರ್ ಆಗ್ಲಿ ಬಿಡಿ, ಎಲ್ಲ ಆರೋಪಗಳ ಮುಕ್ತವಾಗಿ ಬರ್ಲಿ ಬಿಡಿ ಆ ಧರ್ಮಸ್ಥಳ ಗ್ರಾಮ ಅನ್ನುವಂತಹ ವಿಚಾರಗಳು ಕೂಡ ಒಂದ್ ಕಡೆ ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಈಗ ಸರ್ಕಾರ ಕೂಡ ಅಂಥದ್ದೊಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡು ಸಂಪೂರ್ಣವಾಗಿ ಆರೋಪ ಮುಕ್ತ ಆಗೋ ಅನ್ನೋ ತನಕ ಕೂಡ ತನಿಖೆಯನ್ನ ಮುಂದುವರಿಸಿ ಉತ್ಖನನ ಕಾರ್ಯ ಮಾಡಬಿಡಿ, ಏನೇ ಇದ್ರೂ ಕೂಡ ಸತ್ಯಾಸತ್ಯತೆ ಹೊರಗಡೆ ಬರಲಿ ಅಂತ if suppose ಸರ್ಕಾರ ಅಥವಾ ಗೃಹ ಇಲಾಖೆ ನೇರವಾಗಿ ಒಂದು ಆದೇಶವನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಕೊಟ್ಟಿದ್ದೇ ಆದ್ರೆ ಮುಂದುವರೆದು ಎಸ್ I T ಅಧಿಕಾರಿಗಳು ದೇವಸ್ಥಾನದ ಆವರಣಕ್ಕೂ ಎಂಟ್ರಿ ಕೊಡ್ತಾರೆ. ಈ ಗೋದಾವರಿ ಮತ್ತು ಕಾವೇರಿ ಅತಿಥಿ ಗೃಹದಲ್ಲೂ ಕೂಡ ಆ ಭಾಗದಲ್ಲಿ ಆತ ಸ್ಥಳಗಳನ್ನು ಗುರುತು ಮಾಡಿದ್ದಾನಲ್ಲ, ಅಲ್ಲೂ ಕೂಡ ಉತ್ಖನನ ಕಾರ್ಯ ಆಗತ್ತೆ ಅನ್ನೋದು ಬಹಳ ಸ್ಪಷ್ಟ. ಹಾಗಾದ್ರೆ ಆ ಮೂವತ್ತು ಗುಂಡಿಗಳ ರಹಸ್ಯವನ್ನ ಎಸ್ I T ಅಧಿಕಾರಿಗಳು ಬಯಲು ಮಾಡ್ತಾರಾ ಅನ್ನೋದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿ ಜನಸಾಮಾನ್ಯರನ್ನ ಕಾಡ್ತಾ ಇದೆ. ಬಟ್ ಏನೇ ಹೇಳಿ, ಧರ್ಮಸ್ಥಳ ಗ್ರಾಮ ಅಥವಾ ಅದು ಪವಿತ್ರ ನೆಲ, ಹಿಂದೂ ಧಾರ್ಮಿಕ ಭಾವನೆಗಳು ಅಂತ ಎಲ್ಲ ಮಾತಾಡ್ತಿದ್ದೀವಲ್ಲ, ಇದಕ್ಕೆಲ್ಲ ಧಕ್ಕೆ ಆಗೋದಕ್ಕೆ ಬಿಡಬಾರದು. ಹಾಗಾಗಿ ಸತ್ಯಾಸತ್ಯತೆ ಆಚೆ ಬರಲೇಬೇಕು. ಉನ್ನತ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ, ಅದು ಮುಂದುವರೆದು ಒಂದು ಕ್ಲಾರಿಟಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಗ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಆ ರೀತಿ ಬೆಳವಣಿಗೆಗಳು ಆಗಬಹುದು ಅನ್ನುವಂತಹ ನಂಬಿಕೆ ಕೂಡ ನಮ್ಮಲ್ಲಿದೆ. ಕಾದ್ ನೋಡೋಣ ಏನ್ ಬೆಳವಣಿಗೆ ಆಗುತ್ತೆ ಅಂತ. ಈ ಮಾಹಿತಿ ಇಷ್ಟವಾಗಿದ್ರೆ ನ್ಯೂಸ್ ಬಿಟ್ ಲೈವ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.